ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಜನಸಂದಣಿ ನಿರ್ವಹಣೆ ಮತ್ತು ಸುರಕ್ಷತೆ. ದೊಡ್ಡ ಪ್ರಮಾಣದ ಜನಸಂದಣಿ ಸೇರುವ ಸ್ಥಳಗಳಲ್ಲಿ ತಳ್ಳಾಟ, ನೂಕಾಟ ಮತ್ತು ಕಾಲ್ತುಳಿತಗಳಂತಹ ಅಹಿತಕರ ಘಟನೆಗಳನ್ನು ತಡೆಯಲು ವೈಜ್ಞಾನಿಕ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ. ಈ ನಿರ್ವಹಣೆಯ ಪ್ರಮುಖ ಗುರಿ ಎಂದರೆ ಜನರನ್ನು ಸುರಕ್ಷಿತವಾಗಿ ನಿಯಂತ್ರಿಸುವುದು ಮತ್ತು ಅವರ ಚಲನೆಯನ್ನು ಸುಗಮಗೊಳಿಸುವುದು. ಒಂದು. ವೈಜ್ಞಾನಿಕ ಜನಸಂದಣಿ ಸಾಂದ್ರತೆ ನಿರ್ವಹಣೆ. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಎಷ್ಟು ಜನ ಇರಬೇಕು ಎಂಬುದನ್ನು ವೈಜ್ಞಾನಿಕವಾಗಿ ಜನಸಂದಣಿ ಸಾಂದ್ರತೆ ಅಂದರೆ ಕ್ರೌಡ್ ಡೆನ್ಸಿಟಿ ಎಂದು ಕರೆಯಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಪ್ರತಿ ಚದರ ಮೀಟರ್ಗೆ ಎಷ್ಟು ಜನರು ಅಂದರೆ ಪೀಪಲ್ ಪರ್ ಸ್ಕ್ವೇರ್ ಮೀಟರ್ ಎಂದು ಅಳೆಯಲಾಗುತ್ತದೆ. ಸುರಕ್ಷಿತ ಜನಸಂದಣಿ ಸಾಂದ್ರತೆಯನ್ನು ನಿರ್ಧರಿಸಲು ಹಲವಾರು ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಜನಸಂದಣಿ ಸಾಂದ್ರತೆಯನ್ನು ನಿರ್ಧರಿಸುವಲ್ಲಿ ಪ್ರಮುಖವಾಗಿ ಎರಡು ಪರಿಕಲ್ಪನೆಗಳನ್ನು ಪರಿಗಣಿಸಲಾಗುತ್ತದೆ. ಸ್ಥಿರ ಜನಸಂದಣಿ ಸಾಂದ್ರತೆ ಅಂದರೆ ಸ್ಟ್ಯಾಟಿಕ್ ಕ್ರೌಡ್ ಡೆನ್ಸಿಟಿ, ಜನರು ನಿಂತಿರುವ ಅಥವಾ ಹೆಚ್ಚು ಚಲಿಸದ ಸಂದರ್ಭಗಳಲ್ಲಿ, ಉದಾಹರಣೆಗೆ ಸಂಗೀತ ಕಚೇರಿ ಅಥವಾ ಪ್ರದರ್ಶನದಲ್ಲಿ ಇದನ್ನು ಅಳೆಯಲಾಗುತ್ತದೆ. ಚಲಿಸುವ ಜನಸಂದಣಿ ಸಾಂದ್ರತೆ ಅಂದರೆ ಮೂವಿಂಗ್ ಕ್ರೌಡ್ ಡೆನ್ಸಿಟಿ, ಜನರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸುವಾಗ, ಉದಾಹರಣೆಗೆ ನಿರ್ಗಮನ ಮಾರ್ಗಗಳು, ಮೆಟ್ಟಿಲುಗಳು, ಹಜಾರಗಳಲ್ಲಿ ಇದನ್ನು ಅಳೆಯಲಾಗುತ್ತದೆ. ಚಲಿಸುವ ಜನರಿಗೆ ನಿಂತಿರುವ ಜನರಿಗಿಂತ ಹೆಚ್ಚು ಸ್ಥಳಾವಕಾಶ ಬೇಕಾಗುತ್ತದೆ. ವಿವಿಧ ತಜ್ಞರು ಮತ್ತು ಅಂತಾರಾಷ್ಟ್ರೀಯ ಮಾರ್ಗಸೂಚಿಗಳ ಪ್ರಕಾರ ಸುರಕ್ಷಿತ ಜನಸಂದಣಿ ಸಾಂದ್ರತೆಯ ಕೆಲವು ಸಾಮಾನ್ಯ ಮಾನದಂಡಗಳು ಹೀಗಿವೆ. ಒಂದು ಚದರ ಮೀಟರ್ಗೆ ಒಂದರಿಂದ ಎರಡು ಜನರು, ಇದು ಸಾಮಾನ್ಯವಾಗಿ ಆರಾಮದಾಯಕ ಸಾಂದ್ರತೆ ಅಂದರೆ ಕಂಫರ್ಟೇಬಲ್ ಡೆನ್ಸಿಟಿ ಎಂದು ಪರಿಗಣಿಸಲಾಗುತ್ತದೆ. ಈ ಸಾಂದ್ರತೆಯಲ್ಲಿ ಜನರು ಸುಲಭವಾಗಿ ಚಲಿಸಬಹುದು, ಒಬ್ಬರಿಗೊಬ್ಬರು ಮಾತಾಡಬಹುದು ಮತ್ತು ಆರಾಮವಾಗಿ ನಿಲ್ಲಬಹುದು. ಇದು ಕಡಿಮೆ ಅಪಾಯದ ಮಟ್ಟವನ್ನು ಸೂಚಿಸುತ್ತದೆ. ಒಂದು ಚದರ ಮೀಟರ್ಗೆ ಮೂರರಿಂದ ನಾಲ್ಕು ಜನರು, ಈ ಸಾಂದ್ರತೆಯಲ್ಲಿ ಜನರು ಅಕ್ಕಪಕ್ಕಕ್ಕೆ ನಿಲ್ಲಬೇಕಾಗುತ್ತದೆ ಮತ್ತು ಚಲನೆ ಸ್ವಲ್ಪ ಕಷ್ಟವಾಗಬಹುದು. ಇದು ನಿರ್ಣಾಯಕ ಸಾಂದ್ರತೆ ಅಂದರೆ ಕ್ರಿಟಿಕಲ್ ಡೆನ್ಸಿಟಿ ಎಂದು ಪರಿಗಣಿಸಲ್ಪಡುತ್ತದೆ. ಈ ಹಂತದಲ್ಲಿ ಜನಸಂದಣಿಯ ಹರಿವು ಕಡಿಮೆಯಾಗಲು ಪ್ರಾರಂಭಿಸುತ್ತದೆ ಮತ್ತು ನೂಕಾಟ, ತಳ್ಳಾಟಕ್ಕೆ ಅವಕಾಶ ಹೆಚ್ಚುತ್ತದೆ. ಒಂದು ಚದರ ಮೀಟರ್ಗೆ ಐದಕ್ಕಿಂತ ಹೆಚ್ಚು ಜನರು, ಈ ಸಾಂದ್ರತೆಯು ಅತ್ಯಂತ ಅಪಾಯಕಾರಿ. ಈ ಮಟ್ಟದಲ್ಲಿ ಜನರು ಒಬ್ಬರಿಗೊಬ್ಬರು ತೀರ ಹತ್ತಿರವಾಗುತ್ತಾರೆ, ಚಲನೆ ಬಹುತೇಕ ಅಸಾಧ್ಯವಾಗುತ್ತದೆ. ಉಸಿರಾಟದ ತೊಂದರೆ, ದಿಗ್ಬಂಧನ ಅಂದರೆ ಕ್ರಶ್ ಇಂಜುರೀಸ್ ಮತ್ತು ಕಾಲ್ತುಳಿತದ ಅಪಾಯ ಗಣನೀಯವಾಗಿ ಹೆಚ್ಚಾಗುತ್ತದೆ. ಐದು ಜನರು ಪ್ರತಿ ಚದರ ಮೀಟರ್ಗೆ ನಿಂತಿರುವ ಅಥವಾ ನೋಡುವ ಸ್ಥಳಗಳಿಗೆ ಸಾಮಾನ್ಯವಾಗಿ ಮೇಲಿನ ಮಿತಿ ಎಂದು ಪರಿಗಣಿಸಲಾಗುತ್ತದೆ. ಎರಡು. ಸುರಕ್ಷಿತ ಜನಸಂಖ್ಯೆ ಮಿತಿಗಳನ್ನು ಲೆಕ್ಕಾಚಾರ ಮಾಡುವ ವಿಧಾನ. ಒಂದು ಸ್ಥಳದ ಗರಿಷ್ಠ ಜನಸಂಖ್ಯೆಯನ್ನು ಅಂದರೆ ಆಕ್ಯುಪೆನ್ಸಿ ಲೋಡ್ ನಿರ್ಧರಿಸಲು ಈ ಕೆಳಗಿನ ಪ್ರಮುಖ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಲಭ್ಯವಿರುವ ಪ್ರದೇಶ ಅಂದರೆ ಅವೈಲೇಬಲ್ ಏರಿಯಾ, ಸಭಾಂಗಣ ಅಥವಾ ಮೈದಾನದ ಒಟ್ಟು ವಿಸ್ತೀರ್ಣವನ್ನು ಚದರ ಮೀಟರ್ಗಳಲ್ಲಿ ಲೆಕ್ಕಹಾಕಲಾಗುತ್ತದೆ. ಆಕ್ಯುಪೆನ್ಸಿ ಅಂಶ ಅಂದರೆ ಆಕ್ಯುಪೆನ್ಸಿ ಫ್ಯಾಕ್ಟರ್, ಇದು ಪ್ರತಿ ವ್ಯಕ್ತಿಗೆ ಅಗತ್ಯವಿರುವ ಕನಿಷ್ಠ ಪ್ರದೇಶವನ್ನು ಸೂಚಿಸುತ್ತದೆ ಮತ್ತು ಸ್ಥಳದ ಉದ್ದೇಶವನ್ನು ಅವಲಂಬಿಸಿರುತ್ತದೆ.
ಉದಾಹರಣೆಗೆ, ಸಭೆಗಳಿಗೆ ಪ್ರತಿ ವ್ಯಕ್ತಿಗೆ ಸೊನ್ನೆ ಪಾಯಿಂಟ್ ಆರು ಐದರಿಂದ ಒಂದು ಪಾಯಿಂಟ್ ನಾಲ್ಕು ಚದರ ಮೀಟರ್, ರೆಸ್ಟೋರೆಂಟ್ಗಳಿಗೆ ಒಂದು ಪಾಯಿಂಟ್ ನಾಲ್ಕು ಚದರ ಮೀಟರ್, ಚಿಲ್ಲರೆ ಮಳಿಗೆಗಳಿಗೆ ಎರಡು ಪಾಯಿಂಟ್ ಎಂಟರಿಂದ ಮೂರು ಪಾಯಿಂಟ್ ಏಳು ಚದರ ಮೀಟರ್ ಹಾಗೂ ನಿಂತಿರುವ ವೀಕ್ಷಣಾ ಪ್ರದೇಶಗಳಿಗೆ ಸೊನ್ನೆ ಪಾಯಿಂಟ್ ಎರಡರಿಂದ ಸೊನ್ನೆ ಪಾಯಿಂಟ್ ಮೂರು ಚದರ ಮೀಟರ್ ಅಗತ್ಯವಿರುತ್ತದೆ. ನಿರ್ಗಮನ ಮಾರ್ಗಗಳು ಅಂದರೆ ಎಕ್ಸಿಟ್ಸ್, ಇದು ಅತ್ಯಂತ ನಿರ್ಣಾಯಕ ಅಂಶ. ಒಂದು ಸ್ಥಳದಿಂದ ಜನರು ಎಷ್ಟು ವೇಗವಾಗಿ ಮತ್ತು ಸುರಕ್ಷಿತವಾಗಿ ಹೊರಬರಬಹುದು ಎಂಬುದರ ಮೇಲೆ ಗರಿಷ್ಠ ಆಕ್ಯುಪೆನ್ಸಿ ಅವಲಂಬಿತವಾಗಿರುತ್ತದೆ. ನಿರ್ಗಮನ ದ್ವಾರಗಳ ಸಂಖ್ಯೆ, ಅವುಗಳ ಅಗಲ ಮತ್ತು ಅವುಗಳ ವಿತರಣೆ ಬಹಳ ಮುಖ್ಯ. ಒಂದು ನಿರ್ಗಮನ ಮಾರ್ಗವು ನಿರ್ಬಂಧಿಸಲ್ಪಟ್ಟರೆ ಅಥವಾ ಕೆಲಸ ಮಾಡದಿದ್ದರೆ ಉಳಿದವುಗಳು ಜನಸಂದಣಿಯನ್ನು ನಿರ್ವಹಿಸಲು ಸಮರ್ಥವಾಗಿರಬೇಕು. ಉದಾಹರಣೆಗೆ, ಎನ್ಎಫ್ಪಿಎ ಅಂದರೆ ನ್ಯಾಷನಲ್ ಫೈರ್ ಪ್ರೊಟೆಕ್ಷನ್ ಅಸೋಸಿಯೇಷನ್ ನಂತಹ ಸಂಸ್ಥೆಗಳು ಪ್ರತಿ ನಿರ್ಗಮನ ಅಗಲಕ್ಕೆ ನಿರ್ದಿಷ್ಟ ಮಾನದಂಡಗಳನ್ನು ಹೊಂದಿವೆ. ತುರ್ತು ಪರಿಸ್ಥಿತಿಗಳ ಯೋಜನೆ ಅಂದರೆ ಇಮರ್ಜೆನ್ಸಿ ಪ್ಲಾನಿಂಗ್, ಸ್ಥಳಾಂತರಕ್ಕೆ ಎಷ್ಟು ಸಮಯ ಬೇಕಾಗುತ್ತದೆ, ತುರ್ತು ಸೇವೆಗಳ ಲಭ್ಯತೆ ಮತ್ತು ಇತ್ಯಾದಿಗಳನ್ನು ಪರಿಗಣಿಸಲಾಗುತ್ತದೆ. ಸ್ಥಳದ ಸ್ವರೂಪ ಅಂದರೆ ಟೈಪ್ ಆಫ್ ವೆನ್ಯೂ, ಒಳಾಂಗಣ ಅಥವಾ ಹೊರಾಂಗಣ, ಮೆಟ್ಟಿಲುಗಳು, ಇಳಿಜಾರುಗಳು ಇತ್ಯಾದಿ ಅಂಶಗಳು ಗಣನೆಗೆ ಬರುತ್ತವೆ. ಲೆಕ್ಕಾಚಾರದ ಸೂತ್ರ ಸರಳೀಕೃತ. ಗರಿಷ್ಠ ಆಕ್ಯುಪೆನ್ಸಿ ಅಂದರೆ ಮ್ಯಾಕ್ಸಿಮಮ್ ಆಕ್ಯುಪೆನ್ಸಿ ಸಮ ಲಭ್ಯವಿರುವ ಒಟ್ಟು ಪ್ರದೇಶ ಅಂದರೆ ಅವೈಲೇಬಲ್ ಏರಿಯಾ ಚದರ ಮೀಟರ್ಗಳಲ್ಲಿ, ಪ್ರತಿ ವ್ಯಕ್ತಿಗೆ ಅಗತ್ಯವಿರುವ ಪ್ರದೇಶ ಅಂದರೆ ರಿಕ್ವೈರ್ಡ್ ಏರಿಯಾ ಪರ್ ಪರ್ಸನ್ ಚದರ ಮೀಟರ್ಗಳಲ್ಲಿ. ಉದಾಹರಣೆಗೆ, ಒಂದು ನೂರು ಚದರ ಮೀಟರ್ ಸಭಾಂಗಣವಿದ್ದರೆ ಮತ್ತು ಪ್ರತಿ ವ್ಯಕ್ತಿಗೆ ಒಂದು ಪಾಯಿಂಟ್ ನಾಲ್ಕು ಚದರ ಮೀಟರ್ ಸ್ಥಳಾವಕಾಶ ಅಗತ್ಯವಿದ್ದರೆ ಗರಿಷ್ಠ ಆಕ್ಯುಪೆನ್ಸಿ ಸುಮಾರು ಎಪ್ಪತ್ತೊಂದು ಜನರು. ಆದರೆ ಇದು ಕೇವಲ ಒಂದು ಪ್ರಾಥಮಿಕ ಲೆಕ್ಕಾಚಾರ. ನಿಜವಾದ ಆಕ್ಯುಪೆನ್ಸಿ ಮಿತಿಯನ್ನು ಅಗ್ನಿ ಸುರಕ್ಷತಾ ಮಾನದಂಡಗಳು, ಸ್ಥಳೀಯ ಕಾನೂನುಗಳು ಮತ್ತು ವೃತ್ತಿಪರರ ಅಪಾಯದ ಮೌಲ್ಯಮಾಪನಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಭಾರತದಲ್ಲಿ ಎನ್ಡಿಎಂಎ ಅಂದ್ರೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಜನಸಂದಣಿ ನಿರ್ವಹಣೆಗೆ ಸಂಬಂಧಿಸಿದಂತೆ ವಿವರವಾದ ಮಾರ್ಗಸೂಚಿಗಳನ್ನು ನೀಡುತ್ತದೆ. ಮೂರು. ಜನಸಂದಣಿ ನಿಯಂತ್ರಣ ಮತ್ತು ತಂತ್ರಜ್ಞಾನದ ಬಳಕೆ. ಜನಸಂದಣಿಯನ್ನು ಸಮರ್ಥವಾಗಿ ನಿರ್ವಹಿಸಲು ಮತ್ತು ಅಹಿತಕರ ಘಟನೆಗಳನ್ನು ತಡೆಯಲು ಈ ಕೆಳಗಿನ ಪ್ರಮುಖ ವಿಧಾನಗಳನ್ನು ಅನುಸರಿಸಬೇಕು. ಸರಿಯಾದ ಯೋಜನೆ ಮತ್ತು ವಿನ್ಯಾಸ. ಕಾರ್ಯಕ್ರಮ ನಡೆಯುವ ಸ್ಥಳವನ್ನು ಸರಿಯಾಗಿ ವಿನ್ಯಾಸಗೊಳಿಸಬೇಕು. ಪ್ರವೇಶ ಮತ್ತು ನಿರ್ಗಮನ ದ್ವಾರಗಳು ವಿಶಾಲವಾಗಿರಬೇಕು. ಒಳಗೆ ಹೋಗಲು ಮತ್ತು ಹೊರಗೆ ಬರಲು ಪ್ರತ್ಯೇಕ ಮಾರ್ಗಗಳನ್ನು ಗುರುತಿಸಬೇಕು. ಜನಸಂದಣಿಯ ಹರಿವನ್ನು ಸುಗಮಗೊಳಿಸಲು ಮಾರ್ಗಸೂಚಿಗಳು, ಬ್ಯಾರಿಕೇಡ್ಗಳು ಮತ್ತು ಚಿಹ್ನೆಗಳನ್ನು ಬಳಸಬೇಕು. ಜನಸಂದಣಿ ನಿಯಂತ್ರಣ. ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಪ್ರವೇಶಿಸುವ ಜನರ ಸಂಖ್ಯೆಯನ್ನು ನಿಯಂತ್ರಿಸಬೇಕು. ಒಂದು ನಿರ್ದಿಷ್ಟ ಸಂಖ್ಯೆಗಿಂತ ಹೆಚ್ಚು ಜನರಿಗೆ ಪ್ರವೇಶ ನೀಡಬಾರದು. ದೊಡ್ಡ ಕಾರ್ಯಕ್ರಮಗಳಲ್ಲಿ ಟಿಕೆಟ್ ಅಥವಾ ಪಾಸ್ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಬೇಕು. ವಿಶೇಷ ಸಂದರ್ಭಗಳಲ್ಲಿ ಪ್ರವೇಶ ದ್ವಾರಗಳನ್ನು ಹಂತ ಹಂತವಾಗಿ ತೆರೆಯುವುದು ಮತ್ತು ಮುಚ್ಚುವುದು ಮಾಡಬೇಕು. ಸಮರ್ಥ ಸಂವಹನ ಮತ್ತು ಮಾಹಿತಿ. ಕಾರ್ಯಕ್ರಮದ ಬಗ್ಗೆ, ಪ್ರವೇಶ ನಿರ್ಗಮನ ದ್ವಾರಗಳ ಬಗ್ಗೆ ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದರ ಬಗ್ಗೆ ಸ್ಪಷ್ಟ ಮಾಹಿತಿ ನೀಡಬೇಕು.
ಧ್ವನಿವರ್ಧಕಗಳು ಮತ್ತು ದೊಡ್ಡ ಪರದೆಗಳ ಮೂಲಕ ಜನರಿಗೆ ನಿರಂತರವಾಗಿ ಸೂಚನೆಗಳನ್ನು ನೀಡಬೇಕು. ತುರ್ತು ಪರಿಸ್ಥಿತಿಗಳಲ್ಲಿ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲು ಸೂಚನೆಗಳನ್ನು ನೀಡಬೇಕು. ತುರ್ತು ನಿರ್ಗಮನ ಮಾರ್ಗಗಳು. ತುರ್ತು ಪರಿಸ್ಥಿತಿಗಳಿಗಾಗಿ ಸಾಕಷ್ಟು ಸಂಖ್ಯೆಯ ತುರ್ತು ನಿರ್ಗಮನ ಮಾರ್ಗಗಳನ್ನು ನಿರ್ಮಿಸಬೇಕು. ಈ ಮಾರ್ಗಗಳು ಯಾವಾಗಲೂ ಸ್ಪಷ್ಟವಾಗಿ ಗೋಚರಿಸುವಂತೆ ಮತ್ತು ಯಾವುದೇ ಅಡೆತಡೆಗಳಿಲ್ಲದೆ ತೆರೆದಿರುವಂತೆ ನೋಡಿಕೊಳ್ಳಬೇಕು. ನಿರ್ಗಮನ ಚಿಹ್ನೆಗಳು ಸ್ಪಷ್ಟವಾಗಿ ಮತ್ತು ಪ್ರಕಾಶಮಾನವಾಗಿರಬೇಕು. ಭದ್ರತಾ ಸಿಬ್ಬಂದಿ ನಿಯೋಜನೆ. ಜನಸಂದಣಿಯನ್ನು ನಿರ್ವಹಿಸಲು ಸಾಕಷ್ಟು ಸಂಖ್ಯೆಯ ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜಿಸಬೇಕು. ಈ ಸಿಬ್ಬಂದಿಗಳಿಗೆ ಜನಸಂದಣಿ ನಿಯಂತ್ರಣ ತಂತ್ರಗಳು, ತುರ್ತು ನಿರ್ವಹಣೆ ಮತ್ತು ಪ್ರಥಮ ಚಿಕಿತ್ಸೆಯ ಬಗ್ಗೆ ತರಬೇತಿ ನೀಡಬೇಕು. ಸಿಬ್ಬಂದಿಗಳನ್ನು ಕಾರ್ಯಕ್ರಮದ ವಿವಿಧ ಸ್ಥಳಗಳಲ್ಲಿ ನಿಯೋಜಿಸಬೇಕು. ವೈದ್ಯಕೀಯ ಸೌಲಭ್ಯಗಳು. ತುರ್ತು ವೈದ್ಯಕೀಯ ಸೇವೆಗಳು ಲಭ್ಯವಿರಬೇಕು. ವೈದ್ಯಕೀಯ ತಂಡಗಳು ಮತ್ತು ಪ್ರಥಮ ಚಿಕಿತ್ಸಾ ಕೇಂದ್ರಗಳನ್ನು ಸ್ಥಾಪಿಸಬೇಕು. ಅಗ್ನಿಶಾಮಕ ಮತ್ತು ಆಂಬ್ಯುಲೆನ್ಸ್ಗಳು ಸಿದ್ಧವಾಗಿರಬೇಕು. ತಂತ್ರಜ್ಞಾನದ ಬಳಕೆ. ವೈಜ್ಞಾನಿಕವಾಗಿ ಜನಸಂದಣಿಯ ಹರಿವು ಮತ್ತು ಜನರ ನಡವಳಿಕೆಗಳನ್ನು ಅಧ್ಯಯನ ಮಾಡಲು ಕ್ರೌಡ್ ಅನಾಲಿಟಿಕ್ಸ್ ಅಂದರೆ ಕ್ರೌಡ್ ಅನಾಲಿಟಿಕ್ಸ್ ಎಂಬ ಕ್ಷೇತ್ರವಿದೆ. ಇದು ವಿಡಿಯೋ, ಸಂವೇದಕಗಳು ಮತ್ತು ಸಾಫ್ಟ್ವೇರ್ ಮೂಲಕ ಜನಸಂದಣಿ ಸಾಂದ್ರತೆ ಮತ್ತು ಹರಿವನ್ನು ವಿಶ್ಲೇಷಿಸಿ ಅಪಾಯಕಾರಿ ಪ್ರದೇಶಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಜನಸಂದಣಿಯನ್ನು ಮೇಲ್ವಿಚಾರಣೆ ಮಾಡಲು ಸಿಸಿಟಿವಿ ಕ್ಯಾಮೆರಾಗಳನ್ನು ಬಳಸಬೇಕು ಮತ್ತು ರಿಯಲ್ ಟೈಮ್ ಜನಸಂದಣಿ ವಿಶ್ಲೇಷಣೆ ವ್ಯವಸ್ಥೆಗಳನ್ನು ಬಳಸಿಕೊಂಡು ಅಪಾಯಕಾರಿ ಪ್ರದೇಶಗಳನ್ನು ಗುರುತಿಸಬೇಕು. ಈ ರೀತಿಯ ವಿಶ್ಲೇಷಣೆಗಳು ಸುರಕ್ಷಿತ ಮಿತಿಗಳನ್ನು ನಿಗದಿಪಡಿಸಲು ಮತ್ತು ಜನಸಂದಣಿ ದುರಂತಗಳನ್ನು ತಡೆಯಲು ಪ್ರಮುಖವಾಗಿವೆ. ಈ ಎಲ್ಲಾ ಕ್ರಮಗಳನ್ನು ಅನುಸರಿಸುವ ಮೂಲಕ ತಳ್ಳಾಟ, ನೂಕಾಟ ಮತ್ತು ಕಾಲ್ತುಳಿತಗಳಂತಹ ದುರಂತಗಳನ್ನು ಪರಿಣಾಮಕಾರಿಯಾಗಿ ತಡೆಯಬಹುದು ಮತ್ತು ಜನಸಂದಣಿಯ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಇವಿಷ್ಟು ತಳ್ಳಾಟ, ನೂಕಾಟ ಮತ್ತು ಕಾಲ್ತುಳಿತಗಳು ಸಂಭವಿಸದಂತೆ ತಡೆಯುವ ಕೆಲ ಪ್ರಮುಖ ಅಂಶಗಳು. ಧನ್ಯವಾದಗಳು.